Hi friends, welcome back to my channel Grow With Aira. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೆನ್ನೆದು ಕಂಟಿನ್ಯೂಷನ್ ವಿಡಿಯೋ ಹಾಕ್ತಾ ಇದ್ದೀನಿ. ಮಾಡಿರೋದ್ರಿಂದ ತಕ್ಷಣ ಬಾಯಿಗೆ ಎಷ್ಟು ಯಾವ್ಯಾವ ಹೆಸರು ಬಂತು ಅದನ್ನೆಲ್ಲ ಹೇಳಿದೆ. ಬಟ್ ತುಂಬ ಜನ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರನ್ನೆಲ್ಲ ನಾನು ಬಿಟ್ಟರೆ ನಿಜವಾಗ್ಲೂ ನನಗೆ ನಾನು ಕ್ಷಮಿಸಲ್ಲ, ಅಷ್ಟು ಚೆನ್ನಾಗಿ ಪ್ರೀತಿ ಮಾಡಿದ್ದಾರೆ ನನಗೆ. ತುಂಬ ಖುಷಿಯಾಗುತ್ತೆ, ಅವ್ರನ್ನೆಲ್ಲ ನಾನು ನೆನೆಸ್ಕೊಳ್ತೀನಿ ಯಾವಾಗ್ಲೂ ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಇದನ್ನು ನಾನು ನಿಮ್ಮ ನಿಮ್ಗೆ ಹೇಳಲೇಬೇಕು, ಯಾಕಂದರೆ ನಾ ನೋಡಿರೋರೆಲ್ಲ ಕಮೆಂಟ್ಸ್ ಮಾಡಿದ್ದಾರೆ. ಆವಾಗೆಲ್ಲ ಅವ್ರ ಹೆಸರೆಲ್ಲ ನೆನಪಾಯಿತು ನನಗೆ. ಅಯ್ಯೋ ಅವರೆಲ್ಲ ಮರ್ತಿದ್ದೀನಲ್ಲ ಛೇ ಅನಿಸ್ತು. ಮತ್ತೆ ಒಂದು ವೀಡಿಯೋ ಮಾಡೋಣ ಅದು ಅವತ್ತೇ ಅಂದ್ಕೊಂಡಿದ್ದೆ, ಯಾರ್ಯಾರು ಮರ್ತಿದ್ದೀನಿ ಅದನ್ನೆಲ್ಲ ಒಂದು ಅದು ಸಡನ್ನಾಗಿ ನೆನಪಾಗಿದ್ದು ನನಗೆ. ನನಗೆ ಅದಾಗದೇ ಬಂತು ಬಾಯಲ್ಲಿ. ನನ್ನ ವೈ ಟಿ ಫ್ರೆಂಡ್ಸ್ ಎಲ್ಲ ನೆನಪು. ಆ್ಯಡ್ಸೆನ್ಸ್ ಪಿನ್ನು ಬಂದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು ಆ ಖುಷಿನ. ಹಾಗಾಗಿ ಆ ವಿಡಿಯೋ ಮಾಡ್ತಾ ಇದ್ದೆ. ತಕ್ಷಣ ನನಗೆ ವೈ ಟಿ ಫ್ರೆಂಡ್ಸ್ ಎಲ್ಲ ನನಗೆ ಅವಾಗ ಎಷ್ಟು ಪ್ರೀತಿ ಕೊಟ್ಟಿದ್ರು ಅದೆಲ್ಲ ನೆನಪಾಗಿದ್ದಕ್ಕೆ ತಕ್ಷಣ ಅವತ್ತು ಅವಾಗ ಯಾವ್ಯಾವ್ದು ಹೆಸರು ನೆನಪಾಯ್ತು ಅದೆಲ್ಲ ಹೇಳಿದೆ. ಯಾರ ಹೆಸರು ಹೇಳಿಲ್ಲ ಅಂತ ಅನ್ಕೋಬೇಡಿ, ಯಾವಾಗಲೂ ನಿಮ್ಮ ಹೆಸರೆಲ್ಲ ನನ್ನ ಹೃದಯದಲ್ಲೇ ಇಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ನನ್ನ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೋಬೋದು, ಬಟ್ ನನ್ನ ವೈ ಟಿ ಫ್ರೆಂಡ್ಸ್ ಎಲ್ಲ ನನ್ನ ಟಚಲ್ಲಿರೋರೆಲ್ಲ ನನ್ನ ವಾಟ್ಸಪ್ ಸ್ಟೇಟಸ್ ನೋಡ್ತಾ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಿದೆ. ನಾನು ಲಾಸ್ಟ್ ಮಂತಲ್ಲೆಲ್ಲ ಎರಡು ಸುಮಾರು ಒನ್ ವೀಕ್ ವೈ ಟಿ ಫ್ರೆಂಡ್ಸ್ಗೆ ಅಂತಲೇ ಹಾಕ್ ಇಟ್ಕೊಂಡ್ಬಿಟ್ಟಿದ್ದೆ. ಅವರ ಅವರ ಕಮೆಂಟ್ಸ್ ಎಲ್ಲ ನಾನು ಅದರಲ್ಲಿ ನನ್ನ ಸ್ಟೇಟಸಲ್ಲಿ ಹಾಕ್ತಾಯಿದ್ದೆ. ಅದೆಲ್ಲ ಗೊತ್ತಿದೆ, ಆ ಥರ ಎಲ್ರಿಗೂ ಗೊತ್ತಿದೆ ನಾನು ಯಾವ ಥರ ನಿಮ್ಮನ್ನೆಲ್ಲ ಎಷ್ಟು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಹಂಗೆ ಹೇಳೋಕ್ಕಾಗದೇ ಇರೋಷ್ಟು ಫ್ರೆಂಡ್ಸ್ ಇದ್ದಾರೆ ನನಗೆ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಹಾಗಾಗಿ ನೋಡಿ, ನಾನು ಲೈವಲ್ಲಿ ಹಾಡು ಹೇಳ್ತಾ ಇದ್ನಲ್ಲ, ನಾನು ಬರ್ಕೊಂಡು ಹೇಳ್ತಾ ಇದ್ದೆ ನನಗೆ ಬುಕ್ಕಲ್ಲಿ. ನಮ್ಮ ಸೈಯದ್ ಬ್ರದರ್, ಓ ಈ ಬುಕ್ ತೆಗೆದ್ರೆ ಸಾಕು ಎಷ್ಟು ರೇಗ್ಸೋರು ಅಂದರೆ ನನಗೆ, ಓ ಬಂತು ಪುಸ್ತಕ ಬಂತು ಪುಸ್ತಕ ಬಂತು, ಕಳೆದೋಗ್ಲಿ ಆ ಪುಸ್ತಕಗಳೆಲ್ಲ. ಈಗ ಎಷ್ಟು ನೆನಪಾಗುತ್ತೆ ಅಂದರೆ ನನಗೆ, ನಮ್ಮ ರಶ್ಮಿ ಬೇರೆ ನೆನಪಿಸಿದ್ರು ಮೊನ್ನೆ ಕಮೆಂಟಲ್ಲಿ, ಹ್ಯಾಮರೆಲ್ಲ ನೆನಪಾಗ್ತಾ ಇದೆ ಬನ್ನಿ ಲೈವ್ಗೆ ಲೈವ್ಗೆ ಬನ್ನಿ, ಹ್ಯಾಮರೆಲ್ಲ ನೆನಪಾಗ್ತಾ ಇದೆ ಅಂತ. ನಮ್ಮ ಸೈಯದ್ ಬ್ರದರು ಎಂಥ ನಗಸೋರು ಅಂದರೆ ನಿಜವಾಗ್ಲೂ. ನನ್ನ ಬುಕ್ ತೆಗೆದ್ರೆ ಅಂದರೆ ಸಾಕು ಲೈವಲ್ಲಿ ಓ ಶುರು ಆಯಿತು ಇವ್ರದ್ದು ಹಾಡು, ಫಸ್ಟ್ ನನ್ನ ಕಿವಿಯೆಲ್ಲ ಹೋಯ್ತು ಅನ್ನೋದು. ನಿಮ್ಮ ಪುಸ್ತಕ ಎಲ್ಲ ಏನೋ ಪುಸ್ತಕ ಸಿಗದೆ ಹೋಗಲಿ ಅಂತ ಶಾಪ ಹಾಕೋದು, ಆ ಥರ ಎಲ್ಲ ಏನೇನೋ ನಗ್ಸೋರು. ಅದೆಲ್ಲ ನೆನಪಾಗುತ್ತೆ ನನಗೆ ನಿಜವಾಗ್ಲೂ. I am blessed ಅಂತೀನಲ್ಲ, ನಿಜ ಅದು. ನಮ್ಮ ಇದನ್ನು ಫಸ್ಟು ನಾನು ಹೇಳಬೇಕಾಗಿತ್ತು, ಸಾರಿ. ನಮ್ಮ ವೈಷ್ಣವಿ ದೇವಿ ಚಾನಲ್ ಅವರ ನಮ್ಮ ಲೀಲಾ ಸಿಸ್ಟರು, ತುಂಬ ಅವರು ಅವ್ರ ಮಗಳು ಕವಿ, ಅವರು ಅಷ್ಟೇ. ಅದೆಲ್ಲ ನಮ್ಮ ಕವಿ ಅವೆಲ್ಲ ನನಗೆ ಮಾಡಿ ನನಗೆಲ್ಲ ಅದೆಲ್ಲ ಅಪ್ಡೇಟ್ ಮಾಡಿಸ್ಕೊಟ್ಟು ಎಲ್ಲನೂ ಮಾಡಿಸ್ಕೊಟ್ರು. ಅದನ್ನೆಲ್ಲ ಅವರಿಬ್ಬರೂ ನಾನು ಮರೆಯೋಕ್ಕೆ ಚಾನ್ಸೇ ಇಲ್ಲ ನನ್ನ ಲೈಫಲ್ಲಿ. ಅವರು ಅಷ್ಟೇ ತುಂಬ ಫೋನ್ಗಳು ಮಾಡೋರು. ಇತ್ತೀಚೆಗೆ ಫೋನ್ ಕಾಂಟ್ಯಾಕ್ಟ್ ಇಲ್ಲ ನನಗೂ ಅವ್ರಿಗೂ ಅಂತ ಮಾತಾಡ್ಕೊಳ್ಳೋದು ಎಲ್ಲ ಮಾತಾಡ್ತಾಯಿದ್ವಿ. ಅವ್ರನ್ನಂತೂ ನಾನು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಆಮೇಲೆ ನಮ್ಮ ಹೇಮಾ ಅಡುಗೆ ಮನೆ ಅವರು ನನ್ನ dear sis dear sis dear sis ಅಂತ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಬಟ್ ಅವರು ಈಗ ಏನಾಯಿತು ಅಂತ ಗೊತ್ತಿಲ್ಲ, ಅವ್ರದಿಂದನೂ ಫೋನ್ ಬರ್ತಾಯಿಲ್ಲ. ಬಟ್ ಇವ್ರನ್ನೆಲ್ಲ ನಾನು ಯಾವತ್ತೂ ಮರೆಯೋಕ್ಕೆ ಚಾನ್ಸೇ ಇಲ್ಲ. ನಮ್ಮ ಮಲ್ಲಿಕಾ ಶೆಟ್ಟಿ ಅವರು ಪಾಪ ಕಮೆಂಟ್ ಮಾಡಿದ್ದಾರೆ ನನಗೆ ಎಷ್ಟು ಬೇಕು. ಶಾರದಾ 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 ಅಂತ ಗೊತ್ತ, Sharada kitchen and life style Sharada sys ನಿಮ್ಮ ಥರನೇ ನನಗೂ ನನ್ನ ಹಳೆಯ ಯೂಟ್ಯೂಬರ್ಸ್ ಎಲ್ಲ ನನಗೆ ನೆನಪಾಗ್ತಾ ಇದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾ ಇದ್ದಾರೆ ಸಿಸ್ಟರ್ ಅಂತ. ನಿಜವಾಗ್ಲೂ ಯಾಕೊತ್ತಾ, ನಾವೊಂದು ಫ್ಯಾಮಿಲಿ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಲ್ಲ, ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅದು ಯಾರು ತುಂಬ ಮರಿತಾರೋ ಗೊತ್ತಿಲ್ಲ. ನನಗಂತೂ ಆ ಥರ ಎಲ್ಲ ಹಚ್ಕೊಂಡ್ಮೇಲೆ ನಾನು ಯಾರನ್ನೂ ಯಾವುದೇ ಕಾರಣಕ್ಕೂ ಮರೆಯಲ್ಲ. ಅವ್ರು ಅವರು ಮರೆತರೂ ಪರವಾಗಿಲ್ಲ, ನಾನಂತೂ ಮರೆಯೋಕ್ಕೋಗಲ್ಲ. ನನಗೂ ಹಂಗೆ ಹೆಂಗೆ ನೆನಪಾಗ್ತಾಯಿದೆ, ಅವ್ರಿಗೂ ಹಂಗೆ ನೆನಪಾಗ್ತಾ ಇದೆ ನನಗೂ ಅಂತ ಕಮೆಂಟ್ ಮಾಡಿದರು. ತುಂಬ ಖುಷಿ ಆಯಿತು ಇವರೆಲ್ಲ ಇನ್ನೂ ನನ್ನೆಲ್ಲ ನೆನ್ಪಿಟ್ಕೊಂಡಿದ್ದಾರೆ ಅಂತ. ಸುಪ್ರೀಂ ರಿಪೇರ್ಸ್ ನಮ್ಮ ಸೈಯದ್ ಬ್ರದರು, ಅದು ಬಾರಿ ಬಾಯಲ್ಲಿ ಸೈಯದ್ ಬ್ರದರ್ ಸೈಯದ್ ಬ್ರದರ್ ಅಂತ ಅಂದು ಅವ್ರ ಪಾಪ ಚಾನಲೆಲ್ಲ ನಾನು ಹೇಳೋದೇ ಇಲ್ಲ. ನಮ್ಮ ಸುಪ್ರೀಂ ರಿಪೇರ್ಸ್ ಚ ನಮ್ಮ ಸೈಯದ್ ಬ್ರದರು, ನಮ್ಮ ಡಿ ಎಮ್ ಎಸ್ ಇನ್ಫೋ ನಮ್ಮ ಸುರೇಶ್ ಬ್ರದರು ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂದರೆ ಇವರೆಲ್ಲ. ನನ್ನ ಫಸ್ಟ್ ಲೈವ್ ಲೈವ್ ಬರೋಕ್ಕೂ ನನಗೆ ಗೊತ್ತಿಲ್ಲ ಗೊತ್ತಾ. ಲೈವ್ ಅಯ್ಯೋ ನಾನಂತೂ ಈ ಜನ್ಮದಲ್ಲಿ ನಾನು ಲೈವ್ ಮಾಡಲ್ಲ ಬ್ರದರ್ ಅಂತಿದ್ದೆ. ಏ ಅಕ್ಕ ನೀವು ಬರಲೇಬೇಕು ಬರಲೇಬೇಕು ಅಂತೆಲ್ಲ ಹಿಂಗೆ ಬನ್ನಿ ಹೇಳಿ ಹೇಳ್ಕೊಟ್ಟೆಲ್ಲ ಮಾಡಿ ಫಸ್ಟ್ ಲೈವೇ ನನ್ನ ಸಕ್ಸಸ್ಸು. ಅದೇನು ಮಾತಾಡಿದ್ನೋ ಅದೇನು ಬಿಟ್ನೋ ಗೊತ್ತಿಲ್ಲ, ಎಲ್ಲ ಬನ್ನಿ ಮೈಸೂರಿಗೆ ಬನ್ನಿ ಮೈಸೂರಿಗೆ ಬನ್ನಿ ನಮ್ಮ ಮನೆಗೆ ಅಂತ ನಮ್ಮ ನಿಜವಾದ ಓನ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತಲೇ ಅಂದ್ಕೊಂಡಿದ್ದೆ. ಎಲ್ಲರೂ ಅವ್ರನ್ನೆಲ್ಲ ಹಂಗೆ ಕರೀತಾ ಇದ್ದೆ. ಲೈವಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ನಾನು ಆಮೇಲೆ ಫೇಮಸ್ ಆಗಿದ್ದು ನನ್ನ ಲೈವಿಂದನೇ. ಫಸ್ಟ್ ಲೈವ್ ಬರೋಕ್ಕೆ ಎಷ್ಟು ಎದುರ್ಕೊಂಡು ಏನು ಸ್ವೆಟ್ಟಾಗಿ ಅಷ್ಟೆಲ್ಲ ಹಂಗಾಗಿ ಬಂದಿದ್ದೆ ಲೈವ್ನ. ನಿಜವಾಗ್ಲೂ ಆ ಲೈವ್ ಅದು ಯಾವ ಗಳಿಗೆಲ್ಲಿ ಬಂದ ಗೊತ್ತಿಲ್ಲ, ಎಂಥ ಒಳ್ಳೆ ಫ್ರೆಂಡ್ಸ್ಗಳು ಕೊಡ್ತು ಅಂದರೆ ನನಗೆ ವೀಡಿಯೋಸ್ಗಿಂತ ವೀಡಿಯೋದಲ್ಲೇನೋ ಸುಮ್ಮನೆ ಜಸ್ಟು ಕಮೆಂಟ್ ಮಾಡಿಬಿಡ್ತೀವಿ, ನೋಡ್ತೀವಿ, ಕಮೆಂಟ್ ಮಾಡಿಬಿಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೋತೀವಿ, ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ಲೈವ್ ಇದೆಯಲ್ಲ ಅದರಂಥ ಒಳ್ಳೆ ಎಕ್ಸ್ಪೀರಿಯೆನ್ಸು ನನಗೆ ವೀಡಿಯೋದಲ್ಲಿ ಕೊಟ್ಟೇ ಇಲ್ಲ. ಆ ಲೈವ್ ನಾನು ಬರಲ್ಲ ಬರೋದೇ ಇಲ್ಲ ನನ್ನ ಲೈಫಲ್ಲಿ ಬ್ರದರ್ ಅಂತ ಕೂತ್ಬಿಟ್ಟಿದ್ದೆ.
ಇಲ್ಲ ಬನ್ನಿ ಅಕ್ಕ ನೀವು, ಬನ್ನಿ ಅಕ್ಕ ನೀವು ಅಂತ ಅಂದ್ಕೊಂಡು ನಾನೇ ನಾನು ಇರ್ತೀನಿ ಕೊನೆವರೆಗೂ ಅಂತ. ಪಾಪ ಜೊತೆಯಲ್ಲಿ ಕೊನೆ ಫಸ್ಟ್ ಕಮೆಂಟಿಂದ ಸ್ಟಾರ್ಟಾಗಿ ಕೊನೆವರೆಗೂ ಇದ್ದರು ಎಲ್ಲರೂ. ನಮ್ಮ ಸೈಯದ್ ಬ್ರದರು, ಸುರೇಶ್ ಬ್ರದರು, ನಮ್ಮ ರೇವತಿ ರೇವತಿ ಇವರು ಸಾಹಿತ್ಯ ಕನ್ನಡ ಚಾನೆಲ್ ಅವರ ರೇವತಿ, ನಮ್ಮ ವಿಶ್ವ ವಿಶ್ವ ಕಟ್ಟ ಕಟ್ಟ ವಿಶ್ವ ಚಾನೆಲ್ಲು, ಪಾಪ ಅವರೆಲ್ಲರೂ ನಂತರನೇ ಬಿಟ್ಬಿಟ್ಟಿದ್ದಾರೆ. ಎಲ್ಲರೂ ಬರಲಿ ಅಂತ ನನಗೆ ಆಸೆ ಆಗ್ತಾಯಿದೆ, ಎಲ್ಲರೂ ಬಂದು ಮೊದಲು ಹೆಂಗಿದ್ವಿ ಹಂಗೆ ಇರಬೇಕು ಅಂತ. ಮತ್ತು ನಮ್ಮ ಇವರು Gauri channel, Gauri kitchen and collections, ಅವರಂತೂ ಮಂಗಳ, ಅವರು ಅಷ್ಟೇ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ಸು. ಅದೆಲ್ಲ ನಾನು ಸ್ಟೇಟಸ್ಗೆ ಹಾಕ್ಕೊಂಡಿದ್ದೆ. ಇಷ್ಟು ಜನದ ಫ್ರೆಂಡ್ಸ್ದ ನನ್ನ ಕಮೆಂಟ್ಸ್ ಏನೇನು ಹಾಕಿದ್ರು ನನ್ನ ಲೈವಲ್ಲಿ ಅದೆಲ್ಲನೂ ನನ್ನ ಸ್ಟೇಟಸ್ಗೆ ಹಾಕ್ಕೊಂಡಿದ್ದೆ, ನನ್ನ ವಾಟ್ಸಪ್ ಸ್ಟೇಟಸ್ಗೆ. ಮತ್ತು ಮಧುರೈ ಅಮ್ಮಾಚಿ ಚಾನಲು, ನಾನು ಒಂದು ತಮಿಳ್ ಚಾನಲು ಅಂತ ನೇಮ್ ಹೆಸರು ಮರ್ತು ಮರ್ತ್ಬಿಟ್ಟಿದ್ದೆ ಅವತ್ತು ಹೇಳೋಕ್ಕೆ. ಅದನ್ನು ಅವರು ತಕ್ಷಣ ಕಮೆಂಟ್ ಮಾಡಿದ್ದಾರೆ ಆ ವಿಡಿಯೋಗೆ. ಆವಾಗ ಅದು ಅನ್ನಿಸ್ತು, ತ ಇದು ಮಧುರೈ ಅಮ್ಮಾಚಿ ಚಾನಲ್ ಅಂತ ತಮಿಳ್ ಚಾನಲು. ಪಾಪ ತುಂಬ ನಂತರನೇ ತುಂಬ ಹಚ್ಕೊಂಡ್ಬಿಡ್ತಾರೆ ಅವರೂ. ಅವರಷ್ಟೇ ನಾನು ವರ್ಷಕ್ಕೋ ಆರು ತಿಂಗಳಿಗೋ ಒಂದು ವಿಡಿಯೋ ಮಾಡಿದ್ರೆ ತ ನೋಡಿ ಕಮೆಂಟ್ ಮಾಡ್ತಾರೆ. ನಾನೇ ನೋಡಿರಲ್ಲ ಎಷ್ಟೊಂದು ಸಲ. ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಇಷ್ಟೊಂದು ಪ್ರೀತಿ ಸಿಕ್ಕಿದೆ ಎಲ್ರದೂ. ಆಮೇಲೆ ಕಂದುಕುರಿ ಶೈಲಜಾ ಅಂತ ಅವರಷ್ಟೇ ತಮಿಳ್ ಚಾನಲು. ಇದೆಲ್ಲ ಸ್ವಾದಿಷ್ಟ ಖುಷಿ. ಫಸ್ಟಿಂದನೂ ಫ್ರೆಂಡ್ಸು ನಾವು, ಫಸ್ಟ್ ಸ್ಟಾರ್ಟ್ ಮಾಡಿದಾಗಿಂದನೂ ಫ್ರೆಂಡ್ಸು. ಇನ್ಸ್ಟಾದಲ್ಲೆಲ್ಲ ಅವ್ರ ವಿಡಿಯೋಗೆಲ್ಲ ನಾನನ್ನು ಲೈಕ್ ಮಾಡ್ತಾಯಿದ್ದೆ, ನಂದಕ್ಕೆ ಅವರು ಲೈಕ್ ಮಾಡ್ತಾಯಿದ್ರು. ತುಂಬ ಒಳ್ಳೆ ಟೈಮ್ನ ಎಲ್ಲ ಕಳೆದಿದ್ದೀವಿ ನಾವೆಲ್ಲ. ತುಳುವ ತುಳುವ ನಾಡು ಅವ್ರದ್ದು ಇನ್ನೊಂದು ಚಾನಲ್ ಇತ್ತು, ಅದೇನೋ ನಾನು ಮರ್ತ್ಬಿಟ್ಟಿದ್ದೀನಿ, ಹೆಗ್ಡೆ ಸಿಸ್ಟರು ಅವರು ಅಷ್ಟೇ. ಅವರು ನಾವೆಲ್ಲ ಒಂದೇ ಟೈಮಲ್ಲಿ ಬಂದಿದ್ದು ಅಂತ ಅನ್ಕೋತೀನಿ. ಹಂಗೆ ಒಬ್ರಿಗೊಬ್ರು ಎಷ್ಟು ಸಪೋರ್ಟ್ ಮಾಡ್ತಾಯಿದ್ವಿ ಅಂದರೆ, ಹೇ ಬ್ಯೂಟಿ ಝೋನ್ ಕನ್ನಡ ಅವರು ಅಷ್ಟೇ, ಹೈ ಸಿಸ್ಟರ್ ಅಂದ್ಬಿಟ್ಟು ಅವರು ಮೆಸೇಜ್ ಮಾಡಿದರು. ಇದೆಲ್ಲ ಎಸ್ ಎಸ್ ಟ್ರೂ ಲವ್ ಪಾಪ ಅವರು ಅಷ್ಟೇ, ಹಿಂದಿ ಅವರು, ಹಿಂದಿ ಸುಮಾರು ಜನ ನನ್ನ ಹೆಸರು ಮರ್ತ್ಬಿಟ್ಟಿದ್ದೀನಿ ಚಾನಲು, ಹಿಂದಿ ಚಾನಲ್ ಅವರು ನನಗೆ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಅಂದರೆ ನಿಜ ಎಲ್ಲದಕ್ಕೂ ಕಮೆಂಟ್ಸ್ ಮಾಡೋರು ನೋಡಿ ನೋಡಿ ನನಗೆ ತುಂಬ ಖುಷಿ ಆಗುತ್ತೆ ಇವ್ರನ್ನೆಲ್ಲ ನನ್ನ. ಆಮೇಲೆ ಸಾರಿ, ಇದನ್ನು ಫಸ್ಟ್ ಹೇಳ್ಬೇಕಾಯ್ತು, ರೇಖಾ ರೇಖಾ ನಿಜ ಬೈಕೋತಾರೆ ನನ್ನ. ನಮ್ಮ ಮನೆಗೆ ಬಂದಿದ್ರು ಅವರು ಸಿಂಗಾಪುರಿಂದ ಬಂದಾಗ, ನೀವು ಮೀಟ್ ಮಾಡಲೇಬೇಕು ಅಂತ ಅಂದ್ಕೊಂಡು. ಸಾರಿ ನೋಡಿ ನೋಡಿ ಫಸ್ಟೇ ಇದೆ ರೇಖಾ ಅಂತ, ಸೆಕೆಂಡು ತೋರಿಸ್ಬಿಡ್ತೀನಿ ನೋಡಿ. ರೇಖಾ ರೇಖಾ ಚಾನಲು ಆಯಿತಾ, ಹೇಳೋವಾಗ ಸ್ಕಿಪ್ ಆಗಿದೆ ಅಷ್ಟೇ, ಸಾರಿ ರೇಖಾ. ರೇಖಾ ಚಾನಲ್ ಅವರು ಎಷ್ಟು ನನಗೆ ಅವರು ಅಷ್ಟೇ. ಮತ್ತು ಇನ್ನೊಬ್ರು ಇದ್ದಾರೆ, ಅವ್ರ ಹೆಸರು ಎರಡು ಚಾನಲ್ ಇತ್ತು ಅವ್ರಿಗೆ, ಅವ್ರ ಮಕ್ಕಳ ಹೆಸರಲ್ಲಿ ಒಂದಿತ್ತು, ಅವ್ರದ್ದು ಒಂದು ಎಷ್ಟು ಸಾರಿ ಅವ್ರನ್ನ ಹೆಸರು ಮರ್ತ್ಬಿಟ್ಟಿದ್ದೀನಿ ಚಾನೆಲ್ದು.
ರೇಖಾ ಚಾನಲ್ ಅವರು ಅಷ್ಟೇಪ್ಪ, ಎಂಥ ಒಳ್ಳೆ ಸಪೋರ್ಟಿವ್ ಅಂದರೆ ನಮ್ಮ ಮನೆಗೆ ಬಂದಿದ್ದರು ನಮ್ಮ ಸುರೇಶ್ ಬ್ರದರ್ ಜೊತೆ. ಅವರು ಅವರು ಎಂಥ ಒಳ್ಳೆ ಟೈಮ್ ಅವತ್ತಂತೂ ಒಂದು ದಿನ ಎಷ್ಟು ಖುಷಿಯಾಗಿ ಕಳೆದಿದ್ದೀವಿ ಅಂದರೆ ನಾವು ಅಂಥ ಖುಷಿ ಕಳೆದಿದ್ದೀವಿ. ಲೈವ್ ಮಾಡಿದ್ವಿ ಆಮೇಲೆ ನಮ್ಮ ಮನೇಲಿ ಮೂರು ಜನನೂ ಸೇರಿಕೊಂಡು. ಅದೆಲ್ಲ ನೆನಪಾಗುತ್ತೆ ನನಗೆ. ಅದೆಲ್ಲ ಫೋಟೋಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸುರೇಶ್ ಬ್ರದರ್ಗೆ ರಾಖಿ ಕಟ್ಟಿದ್ದೆ, ಸುಪ್ರೀಂ ಬ್ರದರ್ಗೆ ಅವರು ಬರ್ತೀನಿ ಬಂದಿಲ್ಲ ಅಂತ ಅವ್ರನ್ನ ಮಾತಾಡಿಸ್ತಾ ಇರಲಿಲ್ಲ ನಾನು, ಮುನ್ಸ್ಕೊಂಡಿದ್ದೆ ಒಂದು ಸ್ವಲ್ಪ ದಿನ. ಆಮೇಲೆ ಅವರು ಪಾಪ ಸಿಸ್ಟರ್ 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 ಅಂತ ಹಾಕಿ ಹಾಕಿ ಅಯ್ಯೋ ಪಾಪ ಅಂತ ಅಂದ್ಬಿಟ್ಟು ಆಮೇಲೆ ಮತ್ತೆ ಏನೇನೆಲ್ಲ ಈಗ ಎಲ್ಲ ನೆನಪಾದರೆ ಎಷ್ಟು ಖುಷಿ ಆಗ್ತಾಯಿದೆ ನನಗೆ, ಅದೆಲ್ಲ ನೆನಪಾಗ್ತಾಯಿದೆ. ನಮ್ಮ ಸೈಯದ್ ಬ್ರದರ್ಗೆ ಏನೇನಾರು ರೇಗಿಸ್ಕೊಂಡು ಮೆಸೇಜ್ಗಳೆಲ್ಲ ಕಮೆಂಟ್ಗಳು ಹಾಕೋದು, ನಗ್ಸೋದು, ಒಂದು ನಕ್ಕಿದ್ದೀವಿ ನಕ್ಕಿದ್ದೀವಿ ನಮ್ಮ ಲೈವಲ್ಲಿ. ಇನ್ನೂ ನೆನೆಸ್ಕೋಬೇಕು ನಾನು ನಿಜ, ಅಷ್ಟು ನಕ್ಕಿದ್ದೀವಿ ನಮ್ಮ ಲೈವಲ್ಲಿ. ಆಮೇಲೆ ಇವರು C C C C C C C ಅಂತಾರೆ ಅವರಂತೂ. Live live timings tie change ಮಾಡ್ಕೊಳ್ಳಿ ಸಿಸಿ, ನಾನು ಆಗ್ತಾನೆ ಕೆಲಸದಿಂದ ಬಂದಿರ್ತೀನಿ, ನಾನು ನೋಡೋಕ್ಕೆ ಆಗಿರಲ್ಲ, ಬರ್ತಾ ಇರ್ತೀನಿ ನಾನು ಅಂತ. ನೀವು ಚ ಲೈವ್ ಟೈಮಿಂಗ್ಸ್ ಚೇಂಜ್ ಮಾಡ್ಕೊಳ್ಳಿ, ನಾನು ನಿಮ್ಮದು ನೋಡಿದ್ರೆ ನನ್ನ ಲೈವ್ಗೆ ಅಟೆಂಡ್ ಮಾಡಿದ್ರೆ ನನ್ನ ವರ್ಕ್ ವರ್ಕ್ ಟೆನ್ಷನ್ ಎಲ್ಲ ಕಳ್ಕೊತೀನಿ, ಅಷ್ಟು ನ ಲಾಫಿಂಗ್ ಥೆರಪಿ ಅನಿಸುತ್ತೆ ನಿಮ್ಮ ಲೈವು ಅಂತ ಅನ್ನೋರು. ಸಾರಿ, ಶಾಲು, ಹ್ಞೂ ಶಾಲು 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 ಸಿಸ್ಟರು, ಶಾಲು ಅಷ್ಟೇ. ಸಿಸಿ ಸಿಸಿ ಸ್ಮೈಲಿ ನಿಸು, ಸ್ಮೈಲಿ ನಿಶು ಅಷ್ಟೇ ಅವರು. ಹೀಗೆ ಏನು ನಂಗೆ ನೆನಪಾಗಿದೆ ಎಲ್ಲ ಒಂದಷ್ಟು ಬರ್ಕೊಂಡೆ. ಏನಂದು ಹೇಳೋದು ನಾನು, ಅಷ್ಟು ಒಳ್ಳೆ ಪ್ರೀತಿ ಕೊಟ್ಟಿದ್ದೀರ ನೀವೆಲ್ಲ, ಯಾವತ್ತೂ ನಾನು ಮರೆಯೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ದೀನಿ <laughs> ನೋಡಿ, ಎರಡು ವೀಡಿಯೋ ಮಾಡ್ದಂಗಾಯ್ತು. ಇನ್ನಷ್ಟು ಜನ ಇದ್ದಾರೆ, ಯಾರು ಯಾರು ಬೇಜಾರು ಮಾಡ್ಕೊಬೇಡಿ, ಎಲ್ಲರೂ ನನ್ನ Y T family ಅಂತಲೇ ಅಂದ್ಕೊಂಡಿದ್ದೀನಿ. ಬೇಕಿತ್ತು ನಾನು ಇದನ್ನೆಲ್ಲ ಒಂದಷ್ಟು ಜನ ಕೇಳಿ ಒಂದಷ್ಟು ಜನ ಕೇಳದೆ ಇರೋದಕ್ಕೆ ನನಗೆ ಮನಸ್ಸು ತಡೀಲಿಲ್ಲ. ಹಾಗಾಗಿ ಮತ್ತೆ ಬಂದು ವೀಡಿಯೋನಲ್ಲಿ ನಿಮ್ಮನ್ನೆಲ್ಲ ನೆನಪಿಸ್ಕೊಂಡು ಹಳೇದೆಲ್ಲನೂ ನೆನಪಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಲೈವ್ ಬರ್ತೀನಿ, ಬನ್ನಿ ನೀವೆಲ್ಲ, ಮತ್ತೆ ಹಳೆಯದ ಹಳೆ ದಿನಗಳಿಗೆ ವಾಪಸ್ ಆಗೋಣ ಅಂತ ಯಾರೋ ಕಮೆಂಟ್ ಹಾಕಿದ್ರು ನನಗೆ. ರಶ್ಮಿ ಅನ್ಕೋತೀನಿ, Rashmi A B C D ಅವರು ಲೈವ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ. ಎಲ್ಲರೂ ಬನ್ನಿ, ಒಂದು ಕಡೆ ಸೇರೋಣ, ಒಂದು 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 ಎರಡು ಮೂರು ದಿನ ಖುಷಿ ಪಡೋಣ ಎಲ್ಲರೂ, ಓಕೆನಾ? ನಾನು ಬೇಬಿ ಕೇರ್ದು ಹಾಕ್ತಾ ಇರ್ತೀನಿ ವೀಡಿಯೋಸು, ಮತ್ತು ನನ್ನ ಡೈಲಿ ಲಾಗ್ಸ್ ಹಾಕ್ಕೊಂಡು ಬರ್ತೀನಿ. ನನ್ನ ಡೈಲಿ ಲೈಫ್ ಸ್ಟೈಲ್ ಹೇಗಿದೆ ಅದನ್ನು ನಾನು ಲಾಗ್ಸ್ ಥರ ಮಾಡ್ಕೊಂಡು ಬರ್ತೀನಿ. ಲಾಗ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೊಸ ವ್ಯೂವರ್ಸು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you all, thank you so much, love you all.
ಆವಾಗ ಸ್ಕಿಪ್ ಆಗಿಬಿಟ್ಟಿದೆ. ಲಾಸ್ಟ್ ಹೇಳಿದ್ದು ಲಕ್ಕಿ ಲಿಕೇಶ್ ಬ್ರದರ್ಗೆ ಹೇಳಿದ್ದೆ, ನನ್ನ ಚಾನಲ್ ಹಿಂಗಾಗಿದೆ ಬ್ರದರ್, ನಾನು ಬಿಟ್ಬಿಡೋಣ ಅಂತ ಇದ್ದೀನಿ. ಏ ಬಿಡಬೇಡಿ ನೀವು ಅಂತ ಅಂದ್ಬಿಟ್ಟು ನೋಡ್ತೀನಿ ನಾನು ಅಂತ ಅಂದ್ಬಿಟ್ಟು ಎಲ್ಲ ನೋಡಿ ಚೆಕ್ ಮಾಡಿ ಹೇಳಿದರು, ಇನ್ನೊಂದು ಮೂರು ನಾಲ್ಕು ತಿಂಗಳಿಗೆಲ್ಲ ಕರೆಕ್ಟ್ ಆಗುತ್ತೆ, ಸರಿ ಹೋಗುತ್ತೆ, ಏನೂ ಆಗಲ್ಲ, ಹಾಕೊಂಡು ಹೋಗಿ ವೀಡಿಯೋಸು. ಈಗ ತಗೋತಾ ಇಲ್ಲ, ಮತ್ತೆ ಹಾಕೋಣ ಅಂದರೆ ಅದು ತಗೋತಾ ಇಲ್ಲ, ಅದಾಗದೆ ಎಲ್ಲ ಚೆಕ್ ಮಾಡಿ ಅದಾಗದೆ ಮತ್ತೆ ಬರುತ್ತೆ, ಆವಾಗ ಅಪ್ಡೇಟ್ ಕೊಡೋಣ, ಈಗ ವಿಡಿಯೋ ಹಾಕೊಂಡು ಹೋಗಿ ಅಂತ ನನಗೆ ಫೋನ್ ನಂಬರ್ ಕೊಟ್ಟು ಫೋನ್ ಮಾಡಿ ಮಾತಾಡಿದರು. ಎರಡು ಮೂರು ಸಲ ಮಾತಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ನಮ್ಮ D M S Suresh brother ಕೂಡ ನೋಡಿ ನನ್ನ ಚಾನೆಲ್ದೆಲ್ಲ ಇದು ಮಾಡಿ, ಏನೂ ಆಗಲ್ಲ, ವೀಡಿಯೋಸ್ ಹಾಕೊಂಡೋಗಿ ಡಾಲರ್ ಸೈನ್ ಇರಲ್ಲ ಅಷ್ಟೇ, ಒಂದು ಸ್ವಲ್ಪ ದಿನಕ್ಕಾದಮೇಲೆ ಅದೇ ಬರುತ್ತೆ ಮತ್ತೆ ಅಂತ ಹೇಳಿದರು. ಅದೇ ಥರನೇ ಆಯಿತು. ಬಟ್ ವರ್ಷ ತೊಗೊಂಡ್ಬಿಡ್ತು ಈ ಥರ, ಹಿಂಗಾಗಿ ಹಂಗಾಗಿ ತುಂಬ ಗ್ಯಾಪ್ ಆಗಿಬಿಡ್ತು ನನಗೆ. ಅವಾಗ ಅವಾಗಿದ್ದ ಜೋಶು ಇವಾಗ ಹೊರಟೋಗಿದೆ. ನಿಜ ನನಗೆ ಏನೇನು ಮಾಡಬೇಕು ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ ಗೊತ್ತಾ, ಎಡಿಟ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಈಗ ಲೈವ್ ಬರೋಕ್ಕೆ ಏನು ಅಂತ ಒಂದ್ಸಲಿ ನೋಡ್ಕೊಂಡು ಬರಬೇಕು, ಆ ರೀತಿ ಆಗ್ಬಿಟ್ಟಿದ್ದೀನಿ. ಎಲ್ಲೋಗ್ಬಿ ಏನು ಮಾಡಬೇಕು, ನನ್ನ ಯೂಟ್ಯೂಬೇ ಬ ಬರ್ತಾ ಇರಲಿಲ್ವಲ್ಲ, ಹಾಗಾಗಿ ಮರ್ತೇ ಬಿಟ್ಟಿದ್ದೀನಿ ಗೊತ್ತಾ, ಎಡಿಟ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಆಮೇಲೆ ವೀಡಿಯೋಸ್ನೂ ಅಷ್ಟೇ ಚೆನ್ನಾಗಿ ಮಾಡೋಕ್ಕೆ ಬರ್ತಾಯಿಲ್ಲ. ಆಮೇಲೆ ಬ ವಾಯ್ಸ್ ಓವರ್ ಕೊಡ್ತಾಯಿದ್ದೆ ವೀಡಿಯೋಕ್ಕೆ, ಅದನ್ನು ಈಗ ಫ್ಲೂಯೆನ್ಸಿಯಾಗಿ ಮಾತಾಡ್ಕೊಂಡು ಹೇಳೋಣ ಅಂತ ಮಾತೇ ಬರ್ತಾಯಿಲ್ಲ ಗೊತ್ತಾ, ಇವಾಗ ಆ ಥರ ಆಗ್ಬಿಟ್ಟಿದ್ದೀನಿ. ಹಾಡುಗಳು ಲೈವಲ್ಲಿ ಹಾಡುಗಳು ಹೇಳ್ತಾ ಇದ್ದೆ, ಈಗ ಹಾಡುಗಳು ಹೇಳೋದು ಹೇಳ್ಕೊಳ್ದೆ ಹೇಳ್ಕೊಳ್ದೆ ಹಾಡು ರಾಗಗಳನ್ನು ರಾಗನೂ ಹೊರ್ಟೋಗಿದೆ. ಆಮೇಲೆ ಇವರು ನೋಡಿ ಹೇಳಲೇಬೇಕು ಅವ್ರನ್ನ ಹೆಸರು,
ಶಿವಶಂಕರ್ ಮಗಾಜಿ ಬ್ರದರು.
ಅಮ್ಮ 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 ಅಂತ ಅನ್ನೋರು, ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ರು. ಇದೆಲ್ಲ ನನ್ಗೆ ಯಾರಿಗೆ ಸಿಗುತ್ತೆ ಇಂಥ ಪ್ರೀತಿನ? ನಿಜ ಎಲ್ಲೂ ಸಿಗಲ್ಲ, ಫ್ಯಾಮಿಲಿಲೂ ಸಿಗಲ್ಲ ಒಂದೊಂದ್ಸಲ. ಆ ಥರ ನನಗೆ ಪ್ರೀತಿ ಕೊಟ್ಟಿದ್ದಾರೆ ಎಲ್ಲರೂ. ಒಂದಿಬ್ಬರು ಮೂವರು ಕಾಲು ಎಳೆದಿದ್ದಾರೆ ಅಂಥವ್ರು ಇರಬೇಕಲ್ವಾ. ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಎಲ್ಲರ ಪ್ರೀತಿಗೂ ನಾನು ಯಾವತ್ತೂ ಚಿರಋಣಿಯಾಗಿ ಹೇಳಿದ್ನಲ್ಲ, ನಾನು ಎಡಿಟ್ ಕೂಡ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ನಾನು ಮುಂಚೆ ಥರ ಮಾತಾಡ್ತಿದ್ನಲ್ಲ ಆ ಥರ ಬರೋದೇ ಇಲ್ಲ ಇವಾಗ ಗೊತ್ತಾ. ವಾಯ್ಸ್ ಓವರ್ ಕೊಡೋಕ್ಕೆ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ಎಡಿಟ್ ಮಾಡೋದು, ಕಟ್ ಮಾಡೋದು ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಆ ಥರ ಆಗಿ ಆಗಿ ಫಸ್ಟು ಒಂದು ವಿಡಿಯೋ ಹಾಕೋ ತನಕ ಒಂದು ಸ್ವಲ್ಪ ಕಷ್ಟ ಆಯಿತು ನನಗೆ, ಆ ಥರ ಆಗ್ಬಿಟ್ಟಿತ್ತು. ಓಕೆ, ಎಲ್ಲರಿಗೂ thank you so much ಎಲ್ಲರಿಗೂ. Bye bye, take care, love you all.